ಆಮೇಲೆ ಭ್ರೂ ಮಧ್ಯೆ ಆ ಕಡೆ ಈ ಕಡೆ ಪ್ರೆಸ್ ಮಾಡ್ಕೊಳ್ಳಿ. ಭ್ರೂ ಮಧ್ಯೆ ಈ ಕಡೆ ನೋಡಿ ಹೀಗೆ. ಅಲ್ಲಿ ಕಫ ದೋಷ ಇರಬಾರ್ದು, ಶಿವಸ್ಥಾನ. ಅಲ್ಲಿ ಭ್ರೂ ಮಧ್ಯೆ ಪೂರ್ತಿ ಪ್ರೆಸ್ ಮಾಡ್ಕೊಳ್ಳಿ. ಆ್ಯಂಡ್ ಟೆಸ್ಟನ್ನು ಮಾಡ್ಕೋಬೋದು, ಕಫ ಎಲ್ಲಿದೆ, ಕಫ ಇದ್ದರೆ ನೋವು ಬರುತ್ತೆ. ಇದಾದಮೇಲೆ ಇದರಿಂದ ತುದಿಯಿಂದ ಸಮಾನ ಮುದ್ರೆ ಹಾಕ್ಕೊಂಡು ಈ ಥರ ಅಂತಾರೆ. ಪೂರ್ತಿ ಅನ್ನಿ, ಪೂರ್ತಿ ಈ ಥರ ಸ್ವಲ್ಪ ಸ್ಕಿನ್ ಜೊತೆಯಲ್ಲಿ ಅದು ರೊಟೇಟ್ ಆಗಬೇಕಮ್ಮ. ಸ್ಕಿನ್ ಜೊತೆ clock wise, anti clock wise ಪೂರ್ತಿ ಮನಸ್ಸು ಅಲ್ಲೇ ಇರಬೇಕು. Clock wise, anti clock wise, ನಾಡಿ ಶುದ್ಧಿ ಪೂರ್ತಿ. ಈ ಥರ ಮಾಡಿದ್ಮೇಲೆ ಕಿವಿ ಹತ್ರ ಬನ್ನಿ. ಕಿವಿ ಹತ್ರ ಚೆನ್ನಾಗಿ ಇಸ್ಕಿ, ಚೆನ್ನಾಗಿ ಇಸ್ಕಬೇಕು. ಯಾಕಂದರೆ ಕಿವಿ ಹತ್ರ ಯಾಕು ಪಾಯಿಂಟ್ಸ್ ಜಾಸ್ತಿ ಇರುತ್ತೆ. ಚೆನ್ನಾಗಿ ಒಂದು ಚೂರು ಬಿಡದೇನೆ ಎಲ್ಲ ಕಡೆ ಪ್ರೆಸ್ ಮಾಡಿ. ಸ್ವಲ್ಪ ಮೇಲೆ ಕೆತ್ತಿ 1 2 3 4 5 ಎಳೀರಿ. 1 2 3 4 5 ಕೆಳಗಡೆ ತಳ್ಳಿ. 1 2 3 4 5. ಅದೇ ಥರ ಇಲ್ಲಿ ಸ್ವಲ್ಪ ಹೇಳ್ತಾ ಇರಿ.